ಅಪ್ಪಿ ನಾ ಸತ್ತೋದ್ನಿಲ್ಲ, ಇಲ್ಲೆಲ್ಲ ಜನ ತ್ರಾಸ್ ಕೊಡ್ತ್ರೋಳಿ, ಒಂದ್ ಬಾವಿ ಒಳಗೆ ಕೂತ್ಕೊಂಡಿದ್ದಂಗೆಲ್ಲ ಕಾಣುದು ನನ್ಗೆ. ಅಷ್ಟು ಪ್ರೀತಿ, ತುಂಬಾ ಪ್ರೀತಿ. ಬಾಂಬೆಯಲ್ಲಿ ಅಷ್ಟು ಅಷ್ಟು ಪ್ರೀತಿ. ಆದ್ರೆ ನಿನ್ನೆ ಇಲ್ಲಾಂದ್ರೆ ಮದ್ವೆ ಇಲ್ಲ.
ಹ್ಮ್.
ನಮ್ಮಪ್ಪ ತುಂಬಾ ಹೊಡೆದಿದ್ದ ನನ್ಗೆ.
ಹೌದಾ?
ಓ, ಬೇಕಷ್ಟು ಹೊಡೆದಿದ್ರು. ಅವ್ರು ಕೋಟ್ಯಾಧೀಶನ ಒಬ್ಬನ್ನ ಹುಡುಕಿಟ್ಟಿದ್ರು ನಮ್ಮಪ್ಪ.
ಓ ಹಾ
ನನಗೆ ಬೇಕತ್ತು ಅಷ್ಟು ಆಸೆ ಪಟ್ಟು ಮದ್ವೆ ಆಗೋದಕ್ಕೆ ಸಾರ್ಥಕ ಆಯ್ತು.
ಹಾ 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 ಹಾ
ಎಷ್ಟೋ ಜನ ಹುಳಿ ಹಿಂಡಿದ್ರು ನಮ್ಮ ಮಧ್ಯದಲ್ಲಿ ತಂದಾಕ್ಬೇಕು ಅಂತ.
ಹಾ ಹಾ.
ಅವೆಲ್ಲ ಹಾಗೆ ಮಾಡುದು. ನನಗೆ ತೊಂದ್ರೆ ಇಲ್ಲ, ನಿಮ್ಗೇನ್ ತೊಂದ್ರೆ ಕೇಳಲ್ಲಿ ಮುಗ್ದೋಯ್ತು. ಈ ಕೆಲವು ಆಗುದು ಹಂಗೆ. ಗಂಡನ ಬಗ್ಗೆ ಯಾರೋ ಏನೋ ಹೇಳಿದ್ ಕೂಡಯ್ಯ ಸರಿ ಶುರುವಾಯ್ತು ಅಲ್ಲಿಗೆ.
ಹೌದು
ನಮ್ ಗಂಡನ ಬಗ್ಗೆ ನಮಗ್ ವಿಶ್ವಾಸ ಇರ್ಬೇಕಾದ್ರೆ ಯಾಕೆ ಯಾರ ಮಾತು ಯಾಕೆ ಕೇಳ್ಬೇಕು ಹೇಳಿ?
ಅಲ್ವಾ?
ಅದಲ್ವ ಹೇಳಿದ್ನಲ್ಲ ನನಗೆ. ಇವತ್ತು ಯಾಜೋರ್ದು ಈ ಪಾತ್ರ ಒಳ್ಳೇದಾಯ್ತು ಅಂದ್ರೆ ಒಂದ್ ತಲೆ ಬಂಗಾರ ಕೊಟ್ಟ ಒಂದಷ್ಟು ಖುಷಿ ಆಗ್ತಿತ್ತು. ಬಿಟ್ರೆ ಬಂಗಾರ ಬಯಸ್ಲಿಲ್ಲ, ಸೀರೆ ಬಂಗಾರ ಯಾವ್ದನ್ನು ಬಯಲ್ಲ, ಬಂಗಾರದಂತ ಬದುಕು ಬಯಸ್ತಿದ್ದೆ, ಅದನ್ನು ಕೊಟ್ಟಿದ್ರು ಸಾಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಅದ್ರಲ್ಲ ಅಂತ ಒಳ್ಳೆ ಮನುಷ್ಯನ ಪಡೆಯಕ್ಕೆ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೇನೋ ಗೊತ್ತಿಲ್ಲ, ಅಷ್ಟು ಪುಣ್ಯ ಮಾಡಿದ್ದೆ. ನಮ್ಮ ಮನೇಲೆಲ್ಲ ತುಂಬಾ ವಿರೋಧ. ನಮ್ಮ ತಾಯಿ ಮನೇಲಿ, ನಮ್ಮ ತಂದೆಗೆ ಯಾರಿಗೂ ಇಷ್ಟ ಇರ್ಲಿಲ್ಲ ಯಕ್ಷಗಾನದವರು ಮದ್ವೆ ಆಗ್ಬೇಡ, ಮುಂದೆ ಜೀವನ ಕಷ್ಟ. ಆದ್ರೆ ನಾನು ಅವನ್ನೇ ಮದ್ವೆ ಆಗೋದು, ಇಲ್ದಿದ್ರೆ ನನ್ನ ಜೀವನದಲ್ಲಿ ಮದ್ವೆ ಇಲ್ಲ.
ಓಹೋ.
ಅಷ್ಟು ಹಠ ಬಿದ್ದು ಮದ್ವೆ ಆಗಿದ್ದೆ, ಇವತ್ತು ಇಷ್ಟು ಸಾಧಿಸಿ ತೋರಿಸಿದ್ದೆ. ಎರಡು ಹೆಣ್ಣು ಮಕ್ಕಳಾದ್ರೂ ಯಾವ ತಲೆ ಬಿಸಿ ಇಲ್ಲ, ಮರ್ಯಾದೆಯಿಂದ ಅವ್ರನ್ನ ಒಂದು ಜಾಗ ಸೇರ್ಸಿದ್ದೆ. ಅದೇ ದೊಡ್ಡೋಳಿಗೆ ಎರಡು ಗಂಡು ಮಕ್ಕಳು, ಸಣ್ಣವಳಿಗೆ ಎರಡು ಹೆಣ್ಣು ಮಕ್ಕಳು. ಅದೇ ದೊಡ್ಡ ಮೊಮ್ಮಗ ವೇಷ ಮಾಡ್ತಾ ಅಭಿಷೇಕ್ ಕಡಿ ಹೇಳಿ. ತುಂಬಾ ಖುಷಿ ಉಂಟು ಯಕ್ಷಗಾನ. ಅಯ್ಯೋ, ಈ ಯಕ್ಷಗಾನ ಕಲಾವಿದನ ಮದುವೆ ಆಗಿ ನಾನು ಇಷ್ಟು ಹಿಂಸೆ ಪಡ್ತೆ ಅನ್ನುವುದಿಲ್ಲ. ಅವ್ರಿಗೆ ಯಾವ ತಲೆ ಬಿಸಿನೂ ಕೊಡ್ಲಿಲ್ಲ. ಮತ್ತೆ ಬಂದ್ರು, ಉಂಡ್ರು, ನಿದ್ರೆ ಮಾಡಿದ್ರು, ಎದ್ಕೊ ಹೋದ್ರು. ಮನೇಲಿ ಏನಾಯ್ತು ಏನು ಹೋಯ್ತು ಕೇಳಿದ್ರು ಸಹನೆ, ಕೇಳು ಸಹನೇನು ಅವ್ರಿಗೆ ಇಲ್ಲೂ ಇಲ್ಲ, ಹೇಳುವುದು ಇಲ್ಲ. ನಾನು ಎಲ್ಲ ಈ ಮಕ್ಕಳ ಮನೇಲಿ ಎಲ್ಲ ಸಮಸ್ಯೆ ಇರ್ತದಲ್ಲ, ಏನಾದ್ರು ಸಮಸ್ಯೆ ಬಂದ್ರೆ ಅದೆಲ್ಲ ಬಗೆಹರಿಸಿದ ಮೇಲೆ ರೀ ಹಿಂಗಾಯ್ತು, ಹೌದಾ ನಿನ್ನ ತಲೆ ಎಲ್ಲ ಕೆಟ್ಟೋಯ್ತು, ಎಷ್ಟೋ ದಿನ ಆದ್ಮೇಲೆ ಹೇಳಿದ್ರು ಅದನ್ನ ಕೇಳಿದ್ರು ಅವ್ರ ಹತ್ರ ಸಹಿತ ತುಂಬಾ ಸಾಧು ಸ್ವಭಾವ. ನಾನ್ ನಮ್ಮನೇಲಿ ಜಗಳನೇ ಆಗುದಿಲ್ಲ, ಯಾಕೆ ಹೇಳಿ? ನಾನು ಒಬ್ಳೆ ಕೂಗ್ಬೇಕು, ಅವ್ರು ಮಾತಾಡೋದಿಲ್ಲ. ಅದಕ್ಕೆ ನಾನು ಕೂಗಿ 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 ಸಾಯುದು. ಅವ್ರು ತಿರುಗಿ ಒಂದ್ ಮಾತಾಡೋ ಆಡ್ರಿ, ಒಂದ್ ಮಾತಾಡೋ ಆಡ್ರಿ ಹೇಳುದು, ಅವ್ರು ಮಾತಾಡೋದಿಲ್ಲ.
ಹೇಳ್ತಾ ಇದ್ರು, ನನ್ಗೆ ಎಲ್ಲವೂ ಅವಳೇ, ಇದನ್ನೆಲ್ಲ ಉಳಿಸ್ಕೊಂಡಿದ್ದು ಅವಳೇ, ನಂದೇನು ಇಲ್ಲ, ತೋಟ ಎಲ್ಲಿದೆ ಅಂತ ಗೊತ್ತಿಲ್ಲ. ಹೌದಾ ಅದು?
ಖಂಡಿತ. ಎರಡು ಹೆಣ್ಮಕ್ಳಿಗೆ ಗಂಡು ಹುಡುಕಿದ್ದು ನಾನೇ. ಅದು ಬಂಗಾರ ಕರಿಯುವುದು ಮಾಡುದು ಪ್ರತಿ ಒಂದು. ಅವ್ರು ಯಾವಾಗ ಹೇಳ್ದಂಗೆ ದಾರಿ ಹರಿಯುಕೊಂಡ್ ಬಂದ್ಬಿಟ್ಟಿದ್ದ. ದುಡ್ಡು ಕೊಟ್ಟಿದ್ರು, ಅದಕ್ಕಾಗಲ್ಲ. ದುಡ್ಡು ನೀವು ಎಷ್ಟು ಕೇಳಿದ್ರು ಕೊಡ್ತರು. ಈಗೂ ಅಷ್ಟೇ, ನೀವೊಂದು ಸಾಮಾನು ತಗೊಬಾಳ್ ಕಳ್ಸತ್ತೆ, ಎಲ್ಲಿ ಹೋಗ್ಲಿ, ಯಾರ ಹತ್ರ ಕೇಳಲಿ, ಅಷ್ಟು.
ನೀವು ಅವ್ರನ್ನ ಆಟ ನೋಡಕ್ ಹೋದಾಗೆಲ್ಲ ಅವರ ಹಾವಭಾವಗಳು ಯಾವ ರೀತಿ ಇರ್ತಾ ಇತ್ತು? ಹೆಂಡತಿ ಬಂದಿದ್ದಾರೆ?
ಇಲ್ಲಪ್ಪ, ಹೆದರಿಕೆನೆ ಜಾಸ್ತಿ. ನಾನ್ ಬೆಳಿಗ್ಗೆ ಬೈತೆ ಹೇಳಿ, ಅದು ಹಾಂಗ್ ಸರಿ ಆಗ್ಲಿಲ್ಲ, ಅದು ಹಿಂಗ್ ಸರಿ ಆಗ್ಲಿಲ್ಲ ಹೇಳಿ. ನಾವು ಹುಡ್ರಿಗೆ ನಾವೊಂದು ತಂಗಿ, ಅಷ್ಟು ಪ್ರೀತಿ ನಂಗೆ ಅವರು ಅಂದ್ರೆ. ಅವ್ರಿಗೂ ಅಷ್ಟೇ ಅಪ್ಪಿ ಹೇಳೇ ಕರೆಯೋದು ನಾನು ಯಾವಾಗ್ಲೂ.
ಇಲ್ಲಿಗೆ ಬರ್ತಿದ್ರಂತಲ್ಲ ಅವರು?
ತುಂಬಾ ಸಮಯ ಬಂದಿದ್ರು. ಅದೇ ಅಂದಲ್ಲ, ಸಾಯಕ್ 4 ದಿವಸ ಮುಂಚೆ ನಮ್ಮಲ್ಲೆಲ್ಲ ಹೊರಗೆ ಕೂತ್ಕೊಂಡು, ನಾ ಹುಡ್ರೆ ಇನ್ ಯಾವಾಗ ಬರ್ತೀರಿ ಕೇಳಿದೆ. ಅಪ್ಪಿ ನಾ ಇನ್ನೆಲ್ಲ ಬತ್ನಿಲ್ಲಿ, ನಿನ್ನಂಗೊಂದು ತಟ್ಟ ಅಪ್ಪೆ ಹುಳಿ ಕೊಡು, ಕುಡ್ಕೊಂಡು ಹೋಗಿದ್ರು. ಅದಕ್ಕೆ ನೋಡ್ಬೇಕು ಅವಳು ಹೋದೆ ಅವತ್ತು.
ಅವ್ರು ತೀರೋದ್ ದಿನ ನೀವು ಹೋಗಿದ್ರಲ್ಲ?
ಹೋಗಿ ನೋಡ್ಕೊಂಬಂದೆ. ಅದೇನಲ್ಲ, ಎಷ್ಟೋ ದಿವಸ ಅಂದ್ರೆ ಕನಸಲ್ಲಿ ಕಾಣ, ಅಪ್ಪಿ ನಾ ಸತ್ತೋದ್ನಿಲ್ಲಿ, ಇಲ್ಲೆಲ್ಲ ಜನ ತ್ರಾಸ್ ಕೊಡ್ತ್ರೋಳಿ, ಒಂದ್ ಬಾವಿ ಒಳಗ್ ಕೂತ್ಕೊಂಡಿದ್ದಂಗೆಲ್ಲ ಕಾಣುದು ನನ್ಗೆ. ಅಷ್ಟು ಪ್ರೀತಿ, ತುಂಬಾ ಪ್ರೀತಿ. ಬಾಂಬೆಯಲ್ಲಿ ಅಷ್ಟು ಅಷ್ಟು ಪ್ರೀತಿ.
ಅವ್ರ ಆಟಗಳನ್ನೆಲ್ಲ ನೀವು ಇಲ್ಲಿ ನೋಡ್ತಿದ್ರಿ ಅಲ್ಲ?
ನೋಡ್ತಿದ್ದೆ. ಅವಾಗ ಹೋಗ್ತಿದ್ದೆ, ತುಂಬಾ ಹೋಗ್ತಿದ್ದೆ. ಅವಾಗ ಬಳ್ಕೂರ್ನಲ್ಲಿ ಇದ್ನಲ್ಲ ನಾನು, ಅವಾಗೆಲ್ಲ ಆಟ ಆದ್ರೂ ಹೋಗ್ತಿದ್ದೆ. ಈಗ ಇಲ್ಲಿ ಬಂದ ಮೇಲೆ ಜವಾಬ್ದಾರಿ ಬಂತಲ್ಲ, ಅದಕ್ಕೆ ಮನೆ, ಮಕ್ಕಳು, ಕೊಟ್ಟಿಗೆ, ತೋಟ ಎಲ್ಲ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಎಲ್ಲೂ ಹೋಗುದಿಲ್ಲ, ಎಲ್ಲೂ ಹೋಗುದಿಲ್ಲ. ಮಕ್ಕಳೆಲ್ಲ ಯಕ್ಷಗಾನಕ್ಕೆಲ್ಲ ಕಳಿಸು ಅಂದ್ರೆ ನಾನು ಹೋದ್ರೆ ಮಾತ್ರ ಅವ್ರು ಹೋಗ್ಬೇಕು, ಯಾರ್ದವ್ರ ಜೊತೆಗೆಲ್ಲ ಅವ್ರನ್ನೆಲ್ಲ ಕಳಿಸೋದು ಇಲ್ಲ. ಮತ್ತೆ
ಹ್ಮ್ ಹ್ಮ್ ಹ್ಮ್
ಅನ್ನಲ್ಲ, ಸೂಪರ್ ಹೇಳುದಲ್ಲ.
<laughs>
ಅದೇ ಹೇಳಿದ್ನಲ್ಲ, ಎಷ್ಟು ನೋವಾದ್ರೂ ನುಂಗ್ಕೊಳ್ತ್ರು. ನೀವು ಇವತ್ತೊಂದು ಬೈರಿ, ಅವ್ರು ತಿರುಗಿ ಒಂದ್ ಮಾತು ನಿಮ್ಗೆ ಆಡೋದಿಲ್ಲ ಅವ್ರು.
ಮಾಡೋದಿಲ್ಲ ಅಲ್ಲ?
ಹಾ, ಅದು ನಾನೇ ಆದ್ರೂ ಜನ್ಮ ಜಾಲಾಡಿ ಬರ್ತೆ ಅವ್ರದ್ದ.
ಹಾ ಹಾ ಹಾ.
ಹೇಳಿ ಅವ್ರಿಗೆ ಖುಷಿ ಆಗ್ತು ನನ್ಗೆ ಹೇಳಿದ್ರೆ ಹೇಳಿ ಅಷ್ಟೇ.
ಹೋ ಹೋ ಹೋ. ಈ ರಜೆ ಕೂಡ ಮಾಡುವಂಗಿರ್ಲಿಲ್ಲ. ನೀವು ಕೇಳ್ತಿದ್ರಿ ಅಂತ, ಈ ಕೆಲಸ ನಿಮ್ಮನ್ನ ನೋಡೋಕ್ ಬರ್ತಾರಲ್ಲ ಅವರು, ನೀವ್ ಯಾಕೆ ರಜೆ ಮಾಡ್ತೀರ ಅಂತ ಕೇಳ್ತಿದ್ರು.
ಹೌದು, ಇಲ್ಲ ಇಲ್ಲ, ಹೌದು ಹೌದು, ರಜೆ ಕೊಡ್ತಿರ್ಲಿಲ್ಲ.
ಹಾ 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 ಹಾ
ಕಿಶನ್ ಅವ್ರಿಗೂ ಹಂಗೆ ಆಗಿತ್ತು.
ಹಾ.
ಅವ್ರು ಕೇಳ್ತಿದ್ರು, ಯಾಜಿ ರಜೆ ಬೇಕು, ಬೇಡ ಕೊಡ್ಬೇಡಿ. ಅವ್ರು ರಜೆ ಮಾಡ್ತಾ ಹೇಳ್ತಿದ್ದ, ಯಾಜಿ ಎಂತ ಮಾಡ್ಬೇಕು ಹೇಳಿ, ಬೇಡ ಕೊಡ್ಬೇಡಿ, ಎಂತ ತೊಂದರೆ ಇಲ್ಲ ಇಲ್ಲಿ ಬರ್ಬೇಡಿ, ಕೊಡ್ಬೇಡಿ ಹೇಳುದು.
ಒಂದು ಸಾರ್ಥಕತೆ ಅಲ್ಲಮ್ಮ, ಖುಷಿ ಆಗತ್ತಲ್ಲ.
ಖುಷಿ ಅಂದ್ರೆ ಖುಷಿ.
ಹಾ ಹಾ
ಇವತ್ತು ಎಂತ ಹೇಳ್ತಾರೆ, ಸಂತೃಪ್ತ ಜೀವನ ನಮ್ಮದು.
ಹಾ ಹಾ ಹಾ.
ಗಂಡು ಮಕ್ಳಿಲ್ಲ, ಆದ್ರೂ ಎರಡು ಅಳಿ ದಿಕ್ಳು ಗಂಡು ಮಕ್ಳಿಲ್ಲ, ಅವಳು ಕೊರತೆಯನ್ನ ನೀಗಿಸ್ಬಿಟ್ಟಿದ್ದಾರೆ.
ವಾ ವಾ. ಹಾ ಹಾ ಹಾ
ಅಷ್ಟು ಪ್ರೀತಿ ಗಂಡು ಮಕ್ಳಿಗೆ, ಅಳಿ ದಿಕ್ಳಿಗೆ.
ಹಾ ಹಾ
ಮಕ್ಳವ್ರು ಅದ್ ಹೇಳಿದ್ರಲ್ಲ, ಗಂಡನ ಮಾತಾರು ಮೀರ್ತಾರ, ಅಮ್ಮನ್ ಇವತ್ತೆಲ್ಲರೂ ಹೋಗುದಾದ್ರೆ ಮಕ್ಳು ಸಹಿತ ಬಂತು, ಅಮ್ಮ ನಾ ಹೋಗ್ಲನೆ ಕೇಳುದೇ ಬಿಟ್ರೆ ಆ ಗಂಡ ಹತ್ರ ಕೇಳೋದಲ್ಲ, ಅಮ್ಮ ನಾ ಹೋಗ್ಲನೆ ಅಷ್ಟು.
ಹಾ ಹಾ. ಹೋ ಹೋ, ಹೌದಾ?
ಓ
ಈಗ ನೀವು ಅಪ್ಪನ ಮಗಳ?
ಹೌದು, ನಾನು ಅಪ್ಪನ ಮಗಳು.
ಹಾ. ಹೇಗ್ ಬೆಳೆಸಿದ್ರು ಅಪ್ಪ ನಿಮ್ಮನ್ನ?
ಅಪ್ಪ ಯಕ್ಷಗಾನಕ್ಕೆ ಹೋಗಿ ಬರೋದು ಬಿಟ್ರೆ ನಮ್ಮನ್ನು ಬೆಳೆಸಲಿಕ್ಕೆ ಅಂತ ಹಾಗೆ ಅವ್ರೇನು ಅಮ್ಮನೇ ಎಲ್ಲ ನೋಡ್ಕೊಂಡಿರೋದು.
ಹಾ. ಹಾ. ಈಗ ಜಾಸ್ತಿ ಭಯ ಇರೋದು ಅಮ್ಮಂದೇ.
ಅಮ್ಮಂದೇ ಭಯ ಇರೋದು.
ಹಾ ಹಾ
ಅಮ್ಮ ಅಂದ್ರೆ ಹೆಂಗೆ ಅಂದ್ರೆ ಹೆದರಿಕೆ, ಅಪ್ಪ ಅಂದ್ರೆ ಪ್ರೀತಿ.
ಹಾ. ಪ್ರೀತಿ. ಹಾ ಹಾ
ಅಮ್ಮ ಅಂದ್ರೆ ಪ್ರೀತಿ ಇಲ್ಲ ಅಂತಲ್ಲ, ಅವಳು ಪ್ರೀತಿ ಜೊತೆಗೆ ಹೆದರಿಕೆನೂ ಅಷ್ಟೇ ಇಟ್ಟಿದ್ದಾಳೆ.
ಹಾ ಹಾ ಹಾ.
ಅಂದ್ರೆ ಹೆಣ್ಮಕ್ಳು ಹೀಗೆ ಇರ್ಬೇಕು, ಹೀಗೆ ಹಾಗೆ ಆ ಥರ.
ಓಕೆ. ಹಾ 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 ಹಾ.
ಅಂದ್ರೆ ಅಪ್ಪ ಯಾವಾಗ್ಲೂ ಹೊರಗಡೆ ಇರ್ತಾರಲ್ಲ, ಅಮ್ಮ ಬೆಳೆಸಿದ ಮಕ್ಕಳು ಅಂತ ಹಾಗಾಗ್ಬಾರ್ದು.
ಹ್ಮ್. ಹಾ.
ಹಾಗಾಗಿ ಅವರಿಗೆ ಸ್ವಲ್ಪ
ಈಗ ಅವರು ವೇಷ ಮಾಡುವಾಗ ನೀವು ನೋಡೋಕೆಲ್ಲ ಹೋಗ್ತಿದ್ರಲ್ಲ, ಅವಾಗ ಹೆಂಗಿರ್ತಿತ್ತು ಅವ್ರು?
ಹೋಗ್ತೀವಿ.
ನನ್ನ ಮಗಳು ಬಂದಿದ್ದಾಳೆ, ಚೆನ್ನಾಗಿ ಮಾಡ್ಬೇಕು, ಇಲ್ಲ ಏನೋ ನಮ್ಮ ಫ್ಯಾಮಿಲಿಯವ್ರು ಇದ್ದಾರೆ, ಒಂದ್ ಸ್ವಲ್ಪ ಹೆದರ್ಕೊ, ಆ ಥರದ್ದು ಏನಾರು ಆಗ್ತಿತ್ತ?
ಆ ಥರ ಏನೂ ಇಲ್ಲ. ಅವ್ರು ಯಾರು ಬರ್ಲಿ ಯಾರು ಬರ್ದೇ ಇರ್ಲಿ ಒಂದೇ ಥರ.
ಒಂದೇ ಥರ.
ಅಂದ್ರೆ ಅವ್ರು ಏನ್ ಮಾಡ್ಬೇಕು ಅದನ್ನೇ ಮಾಡ್ತಾರೆ.
ಹಾ
ಆದ್ರೆ ರಂಗಸ್ಥಳದಲ್ಲಿ ಮಗಳು ಬಂದಿದ್ದಾಳೆ ಅನ್ನೋ ಹೆದರಿಕೆಗೆ ಎಲ್ಲೋ ಮಾತುಗಳು ತಪ್ಪಾಗೋದು, ಅಲ್ಲಿ ಮಗಳೊಬ್ಳೆ ಕೂತ್ಕೊಂಡಿದ್ದಾಳೆ, ಆಮೇಲೆ ಅಲ್ಲಿ ಮಗಳಿಗೆ ಏನಾದ್ರೂ ತೊಂದರೆ ಆಗ್ತಿದೆಯೇನೋ, ಆ ಥರ ಆಗೋದ್ರಿಂದ ಅವ್ರು ಕರ್ಕೊಂಡು ಹೋಗ್ತಿರೋದೇ ತುಂಬಾ ಕಡಿಮೆ.
ಹಾ ಹಾ ಹಾ. ಹೌದಾ?
ಯಕ್ಷಗಾನ ನನಗೆ ಮೊದ್ಲಿಂದನೂ ತುಂಬಾ ಇಂಟ್ರೆಸ್ಟು.
ಹಾ
ಹಾಗಂತ ನಾನು ಯಕ್ಷಗಾನಕ್ಕೆ ಬರ್ಬೇಕಂತ ಯಾವತ್ತೂ ಬಯಸೋದಿಲ್ಲ.
ಹಾ ಹಾ ಹಾ
ಅಂದ್ರೆ ಹೆಣ್ಣು ಮಕ್ಕಳಿಗೆ ಯಕ್ಷಗಾನ ಬೇಡ, ಅಂದ್ರೆ ನಮ್ಮ ಈ ಇದರಲ್ಲಿ ಯಕ್ಷಗಾನ ಬೇಡ ಹಾಗೆ.
ಹಾ ಹಾ ಹಾ. ಹೌದು. ಹಾ ಹಾ ಹಾ. ಓಕೆ.
ಅಂದ್ರೆ ಅಪ್ಪ ಅಮ್ಮ ಬೇಡ ಅಂತ ಹೇಳಿದ್ದಲ್ಲ, ನಮ್ಗೆ ಬೇಡ ಯಕ್ಷಗಾನ, ಅಪ್ಪನ್ನ ನೋಡ್ಲಿಕ್ಕೆ ಇಷ್ಟ.
ಹಾ ಹಾ. ಓಕೆ ಓಕೆ. ಹ್ಮ್ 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 ಹ್ಮ್. ಈ ಮನೆಯನ್ನ ಕಟ್ಟಿದ್ದು ಅಥವಾ ಅಮ್ಮನ ಕೆಲಸಗಳು ಇದ್ರ ಬಗ್ಗೆ ಹೇಳ್ತಾ ಇದ್ರು ಅವರು.
ಹ್ಮ್
ನನಗೆ ಅದನ್ನೆಲ್ಲ ಕೇಳುವಾಗ ಬಹುಶಃ ಕಣ್ಣಂಚಲ್ಲಿ ನೀರು ಬರುತ್ತೆ ಅವರು ಅಷ್ಟು ಮಾಡಿದ ಕಷ್ಟ.
ಹ್ಮ್ ಹ್ಮ್ ಹೌದು, ಅವ್ರ ಜೊತೆಗೆ ನಾನು ಮಾಡಿದ್ದೇನೆ.
ನೀವು ಅದನ್ನ ನೋಡಿರ್ತೀರಾ ಮಗಳಾಗಿ? ಹಾ ಹಾ ಹಾ.
ಅಂದ್ರೆ ಆ ದಿನಗಳು ಅಮ್ಮ ತುಂಬಾ ಕಷ್ಟಪಟ್ಟಿದ್ದಾರೆ.
ಹೇಗಿತ್ತು ಆ ದಿನಗಳೆಲ್ಲ ಅಂತ? ಹಾ ಹಾ
ಅಮ್ಮ ಅದು ಹೆಂಗೆ ಅಂದ್ರೆ ಇಲ್ಲಿಂದ ನೀರು ತಗೊಂಡೋಗೋ ಹಾಕಿ ಪ್ರತಿಯೊಂದು ಗಿಡನೂ ಅವ್ರದ್ದು ಬೆವರನ್ನ ಇದು ಈಗ ಏನ್ ಫಲ ಕೊಡ್ತಿದೆ ಅದೆಲ್ಲ ಅದು ಅಮ್ಮನ ಶ್ರಮದ ಫಲ.
ಹಾ ಹಾ. ಓಕೆ. ಹಾ. ಓ ಹೋ ಹೋ ಹೋ.
ಹಾಗೆ.
ಹೌದು. ನಿಮಗೆ ಮದುವೆ ಮಾಡಿಸಿದ್ದು ಅದೆಲ್ಲ.
ಹೌದು, ಎಲ್ಲ ನೋಡಿದ್ದು, ಮದುವೆ ಮಾಡ್ಸಿದ್ದು ಇಬ್ರಿಗೂ, ನನಗೂ ನನ್ನ ತಂಗಿಗೂ ಇಬ್ರಿಗೂ ಅವಳೇ ಎಲ್ಲ ಮುಂದೆ ನಿಂತು ಅಭ್ಯಾಸ ವಿದ್ಯಾಭ್ಯಾಸ ಕೊಡಿಸಿದ್ದು, ಮದುವೆ ಮಾಡಿಸಿದ್ದು ಎಲ್ಲ ಅವಳದೆ.
ಹಾ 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 ಹಾ. Okay okay. ಈಗ ಅಪ್ಪನ ಬಗ್ಗೆ ಹೇಳೋದಾದ್ರೆ ಅಪ್ಪನ ವ್ಯಕ್ತಿತ್ವ ಹೆಂಗೆ, ಅಪ್ಪ ಹೆಂಗ್ ಬದುಕಿದ್ರು, ಸೊ ಇದ್ರ ಬಗ್ಗೆ ಒಂಚೂರು ಬೇಕು. ಅಂದ್ರೆ ಅವರ ಈಗ ನಾವು ಅವ್ರನ್ನ ನೋಡಿದಾಗ ಅವ್ರ ಸಾಫ್ಟ್ ಕಾರ್ನರ್ ಅನ್ನೋದು ಗೊತ್ತಾಗುತ್ತೆ. ಯಾರೇ ಬೈದ್ರು ಸುಮ್ಮನೆ ಬರ್ತಾರಂತೆ, ಏನು ಹೇಳೋದಿಲ್ಲ ಅನ್ನೋದು.
ಹೌದು ಹೌದು, ಅದು 100ಕ್ಕೆ 100 ಸತ್ಯ.
ಹಾ
ಯಾಕೆಂದ್ರೆ ಅಪ್ಪ ಅಂದ್ರೆ ಪ್ರತಿಯೊಂದು ಮಕ್ಕಳಿಗೂ ಹೆಮ್ಮೆ, ಆದ್ರೆ ನನಗೆ ತುಂಬಾ ಹೆಮ್ಮೆ.
ಹಾ. ಓಕೆ.
ಯಾಕೆ ಅಂದ್ರೆ ಅದು ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಹಾ
ಅಪ್ಪ ಇವತ್ತಿನವರೆಗೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದು, ಬೈದದ್ದು, ಸಿಟ್ಟು ಮಾಡಿದ್ದು ನನ್ಗಿನ್ನೂ ನೆನಪೇ ಇಲ್ಲ.
ಹಾ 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 ಹಾ.
ಈ ಥರದ ಅಪ್ಪ ಎಲ್ಲೂ ಸಿಗ್ಲಿಕ್ಕೆ ಇಲ್ಲ.
ಹೌದು ಹೌದು.
ಅಪ್ಪ ಅಂದ್ರೆ ಅದು ಹೇಳಲಿಕ್ಕೆ ಆಗದಿದ್ದಂತ ಪದ ನನ್ನ ಪಾಲಿಗೆ.
ಹ್ಮ್. ಅವ್ರು ನಿಮ್ಮ ನಿಮ್ಮ ಎಷ್ಟು ಪ್ರೀತಿ ಇದೆ ಅಷ್ಟೇ ನಿಮ್ಮ ಮಕ್ಕಳ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ. ನಮ್ಮ ಮೊಮ್ಮಗ.
ಹಾ, ಅಭಿಷೇಕ ಅವನಿಗೆ ಅಂದ್ರೆ ಈಗ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರ್ತದೆ, ತನ್ನ ನಂತರ ತನ್ನ ಮಗ ಈ ಇದಕ್ಕೆ ಬರ್ಬೇಕು.
ಹಾ. ಹ್ಮ್.
ಅದು ಅವಕಾಶ ಇರ್ಲಿಲ್ಲ. ಆದ್ರೆ ನನ್ನ ಮಗನಿಗೆ ಅದೇನೋ ಗೊತ್ತಿಲ್ಲ, 5ನೇ ವರ್ಷದಿಂದ ಯಕ್ಷಗಾನ ಅಂದ್ರೆ ಅವನಿಗೆ ಪಂಚಪ್ರಾಣ.
ಹ್ಮ್. ಹ್ಮ್.
ಈ ಅಜ್ಜ ಯಕ್ಷಗಾನಕ್ಕೆ ಹೋಗಿ ಬಂದ ತಕ್ಷಣ ಆ ಮುಖ ಒರೆಸು ಬಟ್ಟೆಗಳನ್ನೆಲ್ಲ ಮೂಸುದು, ಅದ್ರಲ್ಲಿ ಏನೋ ಒಂದು ಪರಿಮಳ, ಅದು ಏನೋ ಸ್ಮೆಲ್ ಇಷ್ಟ ಅಂತೆ ಅವನಿಗೆ.
ಹಾ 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 ಹಾ. ಹಾ ಹಾ.
ಮತ್ತೆ ಅಜ್ಜಿ ಹತ್ರ ಹೇಳಿ ಅದನ್ನೆಲ್ಲ ಅವನು ಹಾಕೊಂಡು ಕುಣಿಯೋದು, ಅಷ್ಟು ಇಂಟ್ರೆಸ್ಟ್.
ಓಕೆ. ಹಾ ಹಾ.
ಅವನು ಎಲ್ಲೂ ಯಕ್ಷಗಾನ ಅಭ್ಯಾಸ ಅಂತ ಫಸ್ಟ್ ಮಾಡ್ಲಿಲ್ಲ.
ಹಾ.
ಅಜ್ಜನ ಹೇಳ್ಕೊಟ್ಟದ್ದಷ್ಟೇ.
ಹ್ಮ್.
ಎಷ್ಟೊಂದು ವೇಷಗಳನ್ನು ಮಾಡಿದ್ದಾರೆ.
ಹ್ಮ್.
ಇವ್ರದ್ದು ಭೀಷ್ಮ ಒಂದು ಅಭಿಮನ್ಯು ಅಂತ ತುಂಬಾ ಆಗಿದೆ. ಪರ್ವದ ಭೀಷ್ಮ ಅವ್ರದ್ದು ಒಂದು ಅಭಿಮನ್ಯು.
ಓಕೆ. ಹೋ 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 ಹೋ.
ಹಾ, ಅವನಿಗೆ ಯಕ್ಷಗಾನ ತುಂಬಾ ಇಷ್ಟ.
ಹಾ ಹಾ.
ಅದೊಂದು ನನಗೆ ಹೆಮ್ಮೆ. ಅಂದ್ರೆ ನನ್ನ ಅಪ್ಪನ ಕಲೆನ ನನ್ನ ಮಗ ಉಳಿಸಿದ್ನಲ್ಲ, ಅದೊಂದು ಖುಷಿ.
<laughs> ಹೌದು. ಹೌದು.
ಸಣ್ಣ ಇರುವಾಗಿಂದ ಅಪ್ಪ ದೂರನೇ, ಅಮ್ಮನ್ ಜೊತೆನೆ ಬೆಳೆದದ್ದೇಯ.
ಹಾ ಹಾ.
ಆದ್ರೆ ಈಗ ಅನಿಸ್ತತೆ ನಾವು ಅಪ್ಪನ ಎಷ್ಟು ಮಿಸ್ ಮಾಡ್ಕೊಂಡ್ವಿ ಹೇಳಿ.
ಹೌದಲ್ಲ?
ಈಗ ತುಂಬಾ ಹತ್ತಿರದಿಂದ ನೋಡ್ತೀವಲ್ಲ, ಈಗ ಅನ್ಸತ್ತೆ ನಾವ್ ಎಷ್ಟು ವರ್ಷ ಅಪ್ಪನ ಮಿಸ್ ಮಾಡ್ಕೊಂಡ್ವಿ ಹೇಳಿ.
ಹಾ ಹಾ ಹಾ
ಅಂದ್ರೆ ನಾನ್ ಸ್ಕೂಲ್ ಒಂದು ದಿನ ಬಿಡದೆ ಸ್ಕೂಲಿಗೆ ಹೋಗ್ತಿದ್ನ. ಬೆಳಿಗ್ಗೆ ಹೋಗುವಾಗ ಅಪ್ಪ ಬಂದ್ ಮಲಗ್ತಿದ್ರು, ನಾನು ಸಂಜೆ ಬರುವಾಗ ಅವ್ರು ಆಟಕ್ಕೆ ಹೋಗಾಗಿರ್ತಿತ್ತು.
ಹಾ. ಓ ಹೋ ಹೋ.
ಹಂಗಾಗಿ ಅಪ್ಪ ಅಂದ್ರೆ ದೂರದ ನೆಂಟ್ರಂಗೆ.
<laughs>
ಈಗ ಮೇಳ ಎಲ್ಲ ಬಿಟ್ಟ ಮೇಲೆ ನಮ್ ಜೊತೆ ಸಿಗ್ತಾರಲ್ಲ, ಈಗ ಅನ್ಸ್ತತೆ ನಾವು ಎಷ್ಟೆಲ್ಲ ಮಿಸ್ ಮಾಡ್ಕೊಂಡ್ವಿ, ಅಪ್ಪನ್ ಜೊತೆ ಕಳಿಬಹುದಿತ್ತು ಎಂತ ಟೈಮ್ ಅಂತ ಈಗ ಅನ್ಸತ್ತೆ ನಮ್ಗೆ.
ಹಾ ಹಾ ಹಾ. ಅವರು ನಿಮ್ಮ ನಿಮ್ಮ ಜೊತೆ ಅಂದ್ರೆ ಈಗ ನಾನು ಇಲ್ಲಿ ಮಾತಾಡಿಸ್ತಿರ್ಬೇಕಾದ್ರೆ ನಿಮ್ಮನ್ನ ತುಂಬಾ ಹಚ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿತ್ತು. ನನ್ನ ಮಗಳು, ನಮ್ಮ ಮೊಮ್ಮಕ್ಕಳು ಅಂತೆಲ್ಲ ಹೇಳ್ತಾ ಇದ್ರು.
<laughs>
ನಮ್ ಗಂಡ್ ಮಕ್ಳಿಲ್ಲ ಅಂದ್ರು ಆ ಕೊರತೆ ನೀಗ್ಸಿದ್ದಾರೆ ಅವರು. ನಮ್ಗೆ ಇಬ್ರು ಅಳಿಯಂದಿರು ಬಂದಿದ್ದಾರೆ, ಅವ್ರು ಗಂಡ್ ಮಕ್ಳು ನಮ್ಗೆ ಅಂತ ಹೇಳ್ತಾ ಇದ್ರು. ಬಹುಶಃ ಈ ತರ ಮಾತಾಡೋರು, ಈ ತರ ಯೋಚನೆ ಮಾಡೋರು ತುಂಬಾ ಕಡಿಮೆ ಸಮಾಜದಲ್ಲಿ. ಸೊ ಅದನ್ನ ನೋಡಿದ್ರೆ ನನಗೆ ಒಂಥರ ಖುಷಿ ಆಗುತ್ತೆ. ಇನ್ ನಿಮಗೆ ಹೆಂಗಾಗ್ಬಹುದು ಅಂತ ನನ್ನ ಯೋಚನೆ.
ನನ್ಗ್ ನನ್ ಮನೆಯವ್ರು ಸಿಕ್ಕಿದ್ ತುಂಬಾ ಅಂದ್ರೆ ತುಂಬಾನೇ ಪುಣ್ಯ.
ಹಾ
ಎಂತಕ್ಕೆ ಕೇಳಿದ್ರೆ ನಾನು ಇಷ್ಟಪಡೋದು ಆಯ್ತಲ್ಲ, ನನ್ನ ಅಪ್ಪ ಅಮ್ಮನ ಅವ್ರದ್ದು ಅಪ್ಪ ಅಮ್ಮ ಅಂತಾನೆ ಅನ್ಕೊಂಡಿದ್ರು.
ಹಾ. Okay okay.
ಹಂಗಾಗಿ ನಂಗೆ ರಾಶಿ ತುಂಬಾ ಅಂದ್ರೆ ತುಂಬಾ ಖುಷಿ. ಇಲ್ಲಿ ಏನೇ ಆಗ್ಲಿ ನನ್ಕಿಂತ ಮೊದ್ಲು ಅವ್ರು ಬರ್ತಾರೆ.
<laughs> ಹಾ. ಅಲ್ವಾ? ಹಾ
ಈಗ ಅಮ್ಮ ಒಬ್ರೇ ಇದ್ರೆ ಸಂಜೆ ಹೀಗೆ ಹೋಗುವಾಗ ಒಂದ್ಸಲ ಹೊಕ್ಕು ಮಾತಾಡ್ಸ್ಕೊಂಡ್ ಬಂದೆ.
ಹಾ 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 ಹಾ.
ಹಾಗೆ ಅವ್ರಿಗೆ ತುಂಬಾ ಇಷ್ಟ.
ಓಕೆ.
ನಾನು ಆಟ ನೋಡೋದಕ್ಕಿಂತ ಹೆಚ್ಚಿಗೆ ಅವ್ರು ನೋಡ್ತಾರೆ.
ಹೌದಾ?
ಹೌದು, ಅವ್ರದ್ದು ಪ್ರತಿ ಪ್ರಸಂಗದ್ದು ಅವ್ರದ್ದು ವೇಷದ ಬಗ್ಗೆ ಅವ್ರು ಹೇಳ್ತಾ ಇರ್ತಾರೆ.
ಓ ಹೋ ಹೋ. ಹಾ ಹಾ
ನಾನ್ ನೋಡೋದಕ್ಕಿಂತ ಹೆಚ್ಚಿಗೆ ಅವ್ರು ನೋಡ್ತಾರೆ. ನನಗ್ ಸ್ವಲ್ಪ ಮಕ್ಕಳೇ ಆದ್ಮೇಲೆ ದೂರ ಆಯ್ತು, ಆಟಕ್ಕೆ ಹೋಗೋಕ್ಕಾಗ್ಲಿಲ್ಲ.
ಹಾ ಹಾ.
ಹಾಗ ಅವರು ಹೋಗ್ತಾ ಇರ್ತಾರೆ, ನನ್ ಬಿಟ್ಟಾದ್ರೂ ಅವ್ರು ಹೋಗ್ತಾರೆ.
ಓಕೆ ಓಕೆ. ಹೋ ಹೋ ಹೋ.
ಅವ್ರಿಗೆ ತುಂಬಾ ಇಂಟ್ರೆಸ್ಟ್
ಹಾ ಹಾ ಹಾ. ನೀವು ಆಟಕ್ಕೆಲ್ಲ ಹೋದಾಗ ಅಪ್ಪನ ವೇಷ ನೋಡಿ ಅತ್ತಿದ್ದು ಆ ಥರದ್ದು ಏನಾದ್ರು ಸನ್ನಿವೇಶಗಳಿದೆಯಾ?
ಇದೆ.
ಹಾ <laughs>
ಹೊಸ ಪ್ರಸಂಗ ನನಗೆ ಮೊದ್ಲು ಹೋಗ್ತಿರ್ಲಿಲ್ಲ, ಅಂದ್ರೆ ಕಡಿಮೆ.
ಹಾ
ಅವ್ರು ಹೆಣ್ಮಕ್ಳನ್ನ ಕರ್ಕೊಂಡು ಹೋಗುದೇ ಕಡಿಮೆ.
ಹಾ.
ಒಂದು ಈಶ್ವರಿ ಪರಮೇಶ್ವರಿ ಪ್ರಸಂಗನ ಒಂದು 14 ಸಲ ನೋಡಿದ್ದೆ.
ಓ ಹೌದಾ?
<laughs> ಅವಾಗ ಒಂದು ಟೈಮಲ್ಲಿ ಕರ್ಕೊಂಡು ಹೋಗ್ತಿದ್ರು ಅವರು.
ಹಾ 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 ಹಾ
ಅವ್ರ ದುಃಖದ ಪ್ರಸಂಗ ಎಲ್ಲ ನೋಡಿದಾಗ ನಮ್ಗಳು ಬರುತ್ತೆ.
ಹಾ ಹಾ ಹಾ.
ನನಗದು ಜಾಸ್ತಿ ಇದ್ರಕ್ಕಿಂತವ ಅವ್ರ ದುಃಖ ಮಾಡಿದ ಪ್ರಸಂಗ ಎಲ್ಲ ತುಂಬಾ ಇಷ್ಟ, ವೇಷವೆಲ್ಲವ.
ಹೋ ಹೋ ಹೋ.
ತುಂಬಾ ಇಷ್ಟಪಡ್ತೇನೆ ನಾನು ಅದನ್ನ.
ಖಳನಾಯಕನ ಪಾತ್ರನೂ ತುಂಬಾ.
ಇಲ್ಲ, ನನಗದು ಇಷ್ಟ ಇಲ್ಲ.
ಅವರು ಕೃಷ್ಣ ತುಂಬಾ ಫೇಮಸ್ಸು.
ಹೌದು,
ಸೊ ಅದ್ರ ಬಗ್ಗೆನೂ ನಾವು ಮಾತಾಡಿದ್ವಿ. ಸೊ ನೀವು ಅವರ ಆಟ ಫಸ್ಟ್ ನೋಡಿದ್ ಯಾವುದು?
ತುಂಬಾ ನೆನಪಿಲ್ಲ ನನಗೆ.
ಹಾ, ನೆನಪಿಲ್ಲ.
ಮೊದ್ಲು ನೋಡ್ದ ನೆನಪಿರೋದೇ ಭೀಷ್ಮ ಅಷ್ಟೇಯ.
ಹಾ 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 ಹಾ.
ಯಾವ ಇದಕ್ ಹೋದ್ರು ಅವ್ರದ್ದು ಭೀಷ್ಮದ ವೇಷನೇ ಸಿಗ್ತಿತ್ತು.
ಹೌದಾ? ಹಾ ಹಾ ಹಾ
ಹೌದು, ವೇಷದ ಹೊರತುಪಡಿಸು ಆ ವ್ಯಕ್ತಿತ್ವ ನನಗೆ ತುಂಬಾ ಇಷ್ಟ.
ಹಾ ಹಾ ಹಾ
ನೋವಾದ್ರೆ ಅವ್ರು ಅಳ್ತಾರೆ, ಇನ್ನೊಬ್ರಿಗೆ ಬೈಯೋಕ್ಕಿಂತ ಅವರೇ ಅಳ್ತ್ ಬಿಡ್ತಾರೆ.
ಹಾ ಹಾ
ಮತ್ತೆ ಎಲ್ಲರ್ಕಿಂತ ನನಗೆ ಹೇಳ್ಕೊಟ್ಟಿದ್ದವ್ರು ಅವರೇ, ನೀ ಏನ್ ಹೇಳು, ಯಾರ್ ಬೈಲಿ, ನೀ ಅವ್ರಕ್ಕಿಂತ ಸಣ್ಣ ಅಂತ ನೀ ತಿಳ್ಕೊ, ಅವಾಗ ಜೀವನ ಚೆನ್ನಾಗಿರತ್ತೆ.
ಹಾ ಹಾ ಹಾ. ಹೌದು.
ಮತ್ತೆ ಒಂದ್ ಮಾತ ಈಗ ಅವ್ರು ಹೇಳಿದ್ರು ಅಂತ ನಾವ್ ಹೇಳಕ್ ಹೋಗಕ್ಕಿಂತ ಇರ್ಲಿ ಬಿಡು, ನಂದೇನಾ ತಪ್ಪು, ಹೌದು ಹಾ ಹಾಗೆ ಇರುವಂತ ಹೇಳಿದ್ದು ನಾನು ಅದನ್ನ ಅಳವಡಿಸ್ಕೊಂಡಿದ್ದೀನಿ.
ವಾ ವಾ. ಹಾ ಹಾ
ಎಲ್ಲಿ ಹೋದ್ರು ಹಾ ನೀನೇ ಚಿಕ್ಕದು ಅಂತ ತಿಳ್ಕೊ.
ಹಾ ಹಾ
ನನಗೆ ಆ ವ್ಯಕ್ತಿತ್ವ ತುಂಬಾ ಇಷ್ಟ.
ಹಾ
ವೇಷ ನೋಡೋದಕ್ಕಿಂತ ನಂಗೆ ಹೊರಗಡೆನೆ ಅವ್ರು ತುಂಬಾ ಇಷ್ಟ.
<laughs> ಹಾ
ನೋಡಿದ್ ಕಡಿಮೆ ನಾನು. ಸ್ಕೂಲು ಇದು ಕಾಲೇಜು ಡಿಗ್ರಿ ಇದು ಅಂತ ನಂಗೆ ಆಟಕ್ಕೆ ಹೋಗೋದು ಕಡಿಮೆ.
ಹಾ ಹಾ.
ಆದ್ರೆ ಹೇಳಿದ್ನಲ್ಲ, ನಾನು ಈಗ ಅವ್ರ ವ್ಯಕ್ತಿತ್ವ ಇದು ನೋಡಿದಾಗ ನಾ ಎಷ್ಟು ವರ್ಷ ಅಪ್ಪನ ಮಿಸ್ ಮಾಡ್ಕೊಂಡ್ವಿ ಅಂತ ನಮ್ಗೆ ಅನಿಸ್ತಾ ಇದೆ.
ಓಕೆ ಓಕೆ. ಹಾ, ಫೀಲ್ ಆಗತ್ತೆ. ಹ್ಮ್.
ತುಂಬಾ ಪ್ರೀತಿ. ಈಗ್ಲೂ ನನಗಿಷ್ಟು ಜನ ಇಷ್ಟು ದೊಡ್ಡ ಮಕ್ಳಿದ್ದಾರೆ, ಇವಳಕ್ಕಿಂತ ಸಣ್ಣೋಳು ಅಂತ ನನ್ನ ಅವ್ರು ಭಾವಿಸ್ತಾರೆ.
ಹಾ ಹಾ. ಹೌದು, ಮಗಳೇ ಅಂತ ಕರೀತಾರೆ. ಹೌದು, ನೋಡಿದೆ ನಾನು.
ಹೌದು, ಸಣ್ಣ ಸಣ್ಣ ಅಂತ.
ಹಾ.
ಈಗ ಫಸ್ಟ್ ಅವ್ರು ನಮ್ ಬಿಟ್ಟು ಊಟ ಮಾಡುದಿಲ್ಲ, ಬಂದ್ರೆ ಒಂದ್ ತುತ್ತು ಫಸ್ಟ್ ನಮಗ್ ಬಾಯಲ್ಲಿಟ್ಟು ಆಮೇಲೆ ಅವ್ರು ಊಟ ಮಾಡುದು.
ವಾ ವಾ, ಸೂಪರ್.
2 ದಿವ್ಸ, ಮೂರನೇ ದಿವ್ಸ ಒಂದು ಸಲ ಬಂದೋಗು, ತುಂಬಾ ನೆನ್ಪಾಗ್ತಿದೆ ಅಂತಾರೆ.
ಹಾ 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 ಹಾ.
ಎಷ್ಟೋ ವರ್ಷ ಅದು ಸಿಗ್ಲಿಲ್ಲ. ಈಗ ಮೇಳ ಬಿಟ್ಟ ಮೇಲೆ ಅವ್ರು ತುಂಬಾ ಹತ್ತಿರದಿಂದ ನೋಡಿದ್ವಲ್ಲ.
ಈ ಮನೆ ತಗೊಂಡು 40 ವರ್ಷ ಆಯ್ತಾ?
40 ವರ್ಷ ಆಯ್ತು. ನಾನೇ ನೋಡಿ ಕಡೆಗೆ ಅವ್ರಿಗೆ ಹೇಳಿದ್ದು.
ಹಾ.
ಅವ್ರು ಇಲ್ಲಿ ತಂದ ಬಿಟ್ಟ ದಿವ್ಸನೇ ಸಂಜೆ ಆಟಕ್ಕೆ ಹೋಗಿದ್ರು ಅವ್ರು. ಅವಾಗ ಪಂಚಲಿಂಗೇಶ್ವರ ಮೇಳದಲ್ಲ ಆಟದಲ್ಲಿದ್ರು.
ಹೇಳ್ತಾ ಇದ್ರು 108 ಎಕರೆ ಜಾಗ ಇತ್ತು, 100 ಎಕರೆ ಹೋಯ್ತು, 8 ಎಕರೆ ಉಳೀತು, ಜನ ಮಾತ್ರ ಅಷ್ಟೇ ಇದ್ವಿ, 60 ಜನ ಇದ್ವಿ ಅಂತ.
ಹೋಯ್ತು ಎಲ್ಲ ಆಯ್ತು.
ನಿಮ್ಮ ಮನೆ ಮಾಗೋಡು.
ಮಾಗೋಡು ಅವ್ರ ಮನೆಯಿಂದ 15 ಕಿಲೋಮೀಟರ್ ಮುಂದೆ.
ಫಸ್ಟ್ ನೋಡಿದ್ದಿಲ್ಲಿ ಅವ್ರನ್ನ?
ಅವ್ರನ್ನ ಸೋದ್ರ ಭಾವ, ಸೋದ್ರ ಭಾವ.
ಹಾ. ಓ.
ನಮ್ಮ ಅಪ್ಪನಿಗೆ ಇಷ್ಟ ಇರ್ಲಿಲ್ಲ ಯಕ್ಷಗಾನದ ಮಾಳ ಕೊಡ್ಲಿಕ್ಕೆ ಇಷ್ಟ ಇರ್ಲಿಲ್ಲ.
ಹಾ
ಆದ್ರೆ ಅವ್ರದ್ದು ಒಂದು ಅದೇ ಸ್ತ್ರೀವೇಷ,
ಹಾ
ಸ್ತ್ರೀವೇಷ ನೋಡಿದ್ದೆ.
ಹಾ
ನಿಜವಾಗ ಸ್ತ್ರೀವೇಷ ನೋಡಲ್ಲ, ಅವ್ರ ಗುಣಕ್ಕೆ ಮೆಚ್ಚಿದ್ದೆ ನಾನಷ್ಟೇ.
ಹಾ ಹಾ
ಅವಾಗ ನಾನೇ ಮೇಲ್ ಬಿದ್ದವ್ರನ್ನ ಮಾತಾಡಿದ್ರುವಾ, ನೀ ಮಾತಾಡ ನೀ ಮಾತಾಡ, ಯಾರು ನೋಡ್ತೋ ನಾಳೆ ಇಂಥವ್ನು ಹಿಂಗ್ ಮಾತಾಡ್ಸ್ತಿತ್ತೋಳಾಗೋಗ್ತು, ನೀ ಮಾತಾಡ, ನಿಂಗ್ ನಾಳೆ ಕೆಟ್ಟ ಹೆಸರು, ನನಗೇನು ಆಗ್ತಿದೆ, ನೀ ಮಾತಾಡ್ಬೇಡ ಹೇಳ್ತಿದ್ರು ಅವ್ರು ಅವಾಗ.
ಹಾ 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 ಹಾ.
ಹಟ್ಟ. ಆದ್ರೆ ನಿನ್ನೆ ಇಲ್ಲಾಂದ್ರೆ ಮದ್ವೆ ಇಲ್ಲ.
ಹ್ಮ್.
ನಮ್ಮಪ್ಪ ತುಂಬಾ ಹೊಡೆದಿದ್ದ ನನ್ಗೆ.
ಹೌದಾ?
ಓ ಬೇಕಷ್ಟು ಹೊಡೆದಿದ್ರು ಅವ್ರು. ಕೋಟ್ಯಾಧೀಶನ ಒಬ್ಬನ್ನ ಹುಡುಕಿಟ್ಟಿದ್ರು ನಮ್ಮಪ್ಪ.
ಓ. ಹಾ
ನನಗೆ ಬೇಕತ್ತು ಅಷ್ಟ ಆಸೆ ಪಟ್ಟು ಮದ್ವೆ ಆಗೋದಕ್ಕೆ ಸಾರ್ಥಕ ಆಯ್ತು.
ಹಾ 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 ಹಾ.
ಅದನ್ನು ಅವ್ರು ಹೇಳ್ಬೇಕು.
83ರಲ್ಲಿ ಮದುವೆ ಆಗಿದ್ದು. ಹಾ ಹಾ
ಇವರು ಧಾರೇಶ್ವರರು ಒಂದ್ ಮಾತು ಹೇಳೋದು ಯಾವಾಗೂ ನಮ್ಮನ್ನ ನೋಡಿದ್ಕೊಳ್ಳಿ, ಈ ಜೋಡಿ ನೋಡ್ರೆ ಹೊಟ್ಟೆ ಕಿಚ್ಚಾಗ್ತು, ಜೋಡ್ ಗುಬ್ಬಕ್ಕಿದ್ದಂಗಿರ್ತ ಯಾವಾಗ ನೋಡ್ರು ಧಾರೇಶ್ವರರು ಹೇಳೋದು.
ಹಾ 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 ಹಾ
ಜೋಡ್ ಗುಬ್ಬಕ್ಕಿ. ಎಷ್ಟೋ ಜನ ಹುಳಿ ಹಿಂಡಿದ್ರು ನಮ್ಮ ಮಧ್ಯದಲ್ಲಿ ತಂದಾಕ್ಬೇಕು ಅಂತ, ಅವೆಲ್ಲ ಹಾಗೆ ಮಾಡುದು.
ಹಾ ಹಾ
ನನಗೆ ತೊಂದ್ರೆ ಇಲ್ಲ, ನಿಮ್ಗೇನ್ ತೊಂದ್ರೆ ಕೇಳಿ ಮುಗ್ದೋಯ್ತು. ಈ ಕೆಲವು ಆಗುದು ಹಂಗೆ. ಗಂಡನ ಬಗ್ಗೆ ಯಾರೋ ಏನೋ ಹೇಳಿದ ಕೂಡಯ್ಯ ಸರಿ ಶುರುವಾಯ್ತು ಅಲ್ಲಿಗೆ.
ಹೌದು
ನಮ್ ಗಂಡನ ಬಗ್ಗೆ ನಮಗ್ ವಿಶ್ವಾಸ ಇರ್ಬೇಕಾದ್ರೆ ಯಾಕೆ ಯಾರ ಮಾತು ಯಾಕೆ ಕೇಳ್ಬೇಕು ಹೇಳಿ, ಅದಲ್ವಾ?
ಅಲ್ವಾ? ಹೌದು.
ಎಷ್ಟೋ ಜನ ಹೇಳಿದ್ರು ಈಗ ಯಕ್ಷಗಾನದಲ್ಲಿ ಇರ್ತಾರೆ, ಅಲ್ಲಿ ಎಂಡ ಕುಡ್ದ, ಅಲ್ಲಿ ಇದ್ರ ಮಾಡ್ದ, ಅಲ್ಲಿ ಹೋದ ಇಲ್ಲಿ ಹೋದ.
ಹಾ.
ನನಗ್ ನನ್ ಗಂಡ ಹೆಂಗ್ ಹೇಳಿ ನನ್ಗೆ ಗೊತ್ತುಂಟಲ್ಲ, ಮತ್ತೆ ಅವ್ರ ಮಾತು ಯಾಕೆ ಕೇಳ್ಬೇಕು? ನನಗೆ ತೊಂದ್ರೆ ಇಲ್ಲ, ನಿಮ್ಗೇನ್ ತೊಂದ್ರೆ? ಅಲ್ಲಿಗೆ ಬಾ
ಓಕೆ ಓಕೆ. ಹಾ ಹಾ ಹಾ.
ಅದೇ
ಹ್ಮ್. ಕಷ್ಟ ಆಗ್ಲಿಲ್ವಮ್ಮ ಈಗ ಅವರು ಯಕ್ಷಗಾನಕ್ಕೆ ಹೋಗೋದು? ನಿಮ್ಗೂ ಎರಡು ಹೆಣ್ಮಕ್ಳು, ರಾತ್ರಿ ಎಲ್ಲ ಒಬ್ಬರೇ ಇರ್ಬೇಕಿಲ್ಲಿ, ಮನೆಯೆಲ್ಲ ನೋಡ್ಕೋಬೇಕು.
ಒಂದು ಏನು ತೊಂದ್ರೆ ಇಲ್ಲ.
ಹಾ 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 ಹಾ.
ಈಗ ಆಗುದಿಲ್ಲ ಅಷ್ಟೇ, ಈ ಕಾಲು ಹೋಯ್ತು, ಎರಡು ಕಾಲು ಹೋಯ್ತು ಈಗ, ಆಗೇನು ಅನಿಸ್ಲಿಲ್ಲ.
<laughs> ಹಾ
ಹೇಳ್ದಲ್ಲ ನನಗೆ ಇವತ್ತು ಯಾಜೋರ್ದು ಈ ಪಾತ್ರ ಒಳ್ಳೇದಾಯ್ತು ಅಂದ್ರೆ ಒಂದ್ ತೊಲೆ ಬಂಗಾರ ಕೊಟ್ಟ ಒಂದಷ್ಟು ಖುಷಿ ಆಗ್ತಿತ್ತು ಬಿಟ್ರೆ ಬಂಗಾರ ಬಯಸ್ಲಿಲ್ಲ.
ಹಾ ಹಾ ಹಾ.
ಸೀರೆ ಬಂಗಾರ ಯಾವ್ದನ್ನು ಬಯಲ್ಲ, ಬಂಗಾರದಂತ ಬದುಕು ಬಯಸ್ತಿದ್ದೆ, ಅದನ್ನು ಕೊಟ್ಟಿದ್ರು ಸಾಕು.
ಅಲ್ವಾ? ಹಾ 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 ಹಾ.
ಓ ಕೊಟ್ಟಿದ್ರು ಸಾಕು.
ಪ್ರತಿದಿನ ಆಟ ಮುಗಿಸ್ಕೊ ಬಂದಾಗ ಕೇಳ್ತಿದ್ರಂತೆ.
ಬಂದೇ ಮಲಗ್ತ್ರು, ಮಲಗಿದ್ರೆ ಏಳಿಸ್ಲಿಕ್ಕೆ ಆಗುದಿಲ್ಲ.
ಹಾ
ಎಲ್ಲಾ ವೇಷ ಸಾಮಾನೆಲ್ಲ ತುಂಬಿ ಎಷ್ಟೋ ದಿವ್ಸ ದಾಡಿ ಮಾಡಿ ಮಜ್ಜಿಗೆ ಎಲ್ಲ ಅಲ್ಲೇ ಮಲಗದಲ್ಲೇ ಹೊಯ್ದಿ, ಅಂದ್ರೆ ಹೋಗ್ಬೇಕಲ್ಲ ಕಡೆಗೆ ಟೈಮಿಗೆ ಸರಿಯಾಗಿ, ಮಲಗದಲ್ಲೇ ದಾಡಿ ಎಲ್ಲ ಮಾಡಿ ಹೊಟ್ಟೆಗೆ ಹಾಕಿ ಅವ್ರನ್ನ ಟೈಮಿಗೆ ಸರಿಯಾಗಿ ಬ್ಯಾಗ್ ತುಂಬಿ ಗಾಡೀಲಿ ಇಟ್ಟು ಗಾಡಿ ಚಾಲು ಮಾಡ್ಕೊಟ್ರೆ ಹೋಗ್ತಿದ್ರು.
ಹೌದು ಹೌದು. ಮಗು ತರ.
ಮಗು ತರ ಸಾಕಿದ್ದೆ ನಾನು ಅವ್ರನ್ನ.
ಹಾ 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 ಹಾ. ವಾ ವಾ ವಾ, ಗ್ರೇಟ್.
ಇವತ್ತಿಗೂ ಯಾವುದೇ ಒಂದು ಕಷ್ಟ ಅವ್ರ ನಾನು ಅವ್ರಿಗೆ ತೋರಿಸ್ಲೇ ಇಲ್ಲ.
ಹಾ.
ಏನಿದ್ರು ನಾನನ್ನು ಸಹಿಸ್ತೆ ಬಿಟ್ರೆ ಅವ್ರಿಗೆ ಕೊಡೋದಿಲ್ಲ.
ಅವ್ರು ಹೇಳ್ತಾ ಇದ್ರು, ಅವಳು ಕೇವಲ ಬೆವರು ಮಾತ್ರ ಅಲ್ಲ, ರಕ್ತವನ್ನ ಬಸ್ದಿದ್ದಾಳೆ ಅವಳು ನನ್ನ ಫ್ಯಾಮಿಲಿಗೋಸ್ಕರ.
ಅದೇ ಹೇಳ್ದಲ್ಲ, 10 ಕ್ವಿಂಟಲ್ ಅಡಕೆ ಆಗ್ತಾ ಈಗ.
ಹಾ ಹಾ ಹಾ
ಈ ಬಾವಿಯಿಂದ ನೀರ್ ಎತ್ಕೊಂಡು ಹೋಗಿ ತೋಟ ಮಾಡಿದ್ದೆ ನಾ ಅವಾಗ. ಪೈಪ್ ಲೈನ್ ಎಲ್ಲ ಇರ್ಲಿಲ್ಲ ಅವಾಗ, ತುಂಬಾ ಕಷ್ಟ ಇತ್ತು ನಮ್ ಜೀವನನೂ ರಾಶಿ ಕಷ್ಟ ಇತ್ತು.
ಹಾ
ಅವ್ರದ್ದು ಒಂದು ದುಡಿಮೇಲೆ ಆಗ್ಬೇಕು, ತೋಟ ಮಾಡ್ಬೇಕು, ಎರಡು ಮಕ್ಳು ಕಲಿಯುವವರು,
ಹಾ ಹಾ. <laughs>
ತುಂಬಾ ಕಷ್ಟನೂ ಅನುಭವಿಸಿದ್ದೆ.
ಅಲ್ವಾ? ಹ್ಮ್ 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 ಹ್ಮ್. ಖುಷಿ ಆಗುತ್ತಮ್ಮ ನಿಮ್ಮ ಮನೆಗೆ ಬಂದ್ರೆ ಆ ಫಲಕಗಳನ್ನೆಲ್ಲ ನೋಡಿದ್ರೆ, ಅವ್ರಿಗೆ ಸಿಕ್ಕಿರುವಂತ ಪ್ರಶಸ್ತಿ.
ಇದೆ ಅಂತ ಇದ್ರ 10 ಪಟ್ಟು ಉಂಟು, 10 ಪಟ್ಟು ಇಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ. ಅಲ್ಲ.
ಮುಂಚೆ ಆದ್ರೆ ನಾನು ತಂದು ಕೂಡಲೇ ಎಲ್ಲ ನೇತಾಕಿ ಅದನ್ನ ಶಿಸ್ತಾಗಿ ಇಡ್ತಿದ್ದೆ. ಅವ್ರು ತಂದು ಹೊತ್ತಾಕೊಂಡ್ ಬಿಟ್ರೆ ಇಡುದಲ್ಲ ನಾನೇ ಅದು.
ಹಾ ಹಾ ಹಾ.
ಈಗ ಆಗುದಿಲ್ಲ ನನ್ನ ಹತ್ರ.
ಆಗುದಿಲ್ಲ.
ಈಗ ಆಗುದಿಲ್ಲ.
ಹಾ ಹಾ. ಅಲ್ಲ, ಎಷ್ಟೊಂದು ಬಿರುದುಗಳಿದೆ, ಸಾವಿರಾರು ಸನ್ಮಾನಗಳಾಗಿದೆ, ಆದ್ರೂ ಕೂಡ ಅವ್ರಿಗೆ ಒಂದು ಸ್ವಲ್ಪನೂ ಗರ್ವ ಇಲ್ಲ.
ಗರ್ವ ಇಲ್ಲ
ಅಬ್ಬಾ,
ಇವತ್ತಿಗೂ. ನಾನು ಹೇಳುದು ಅವ್ರ ಬಾಯಲ್ಲಿ ಬರುದೇ ಇಲ್ಲ.
ಬರೋದಿಲ್ಲ. ಹ್ಮ್ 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 ಹ್ಮ್
ಹೇಳ್ದಲ್ಲ, ನಾನೇ ಜಗಳ ಮಾಡಿದ್ರು ಕೂಗಿ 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 ನಂಗೆ ಸಾಕಾಗಬೇಕು. ತಿರ್ಗ್ ಒಂದ್ ಮಾತ್, ನೀವ್ ಯಾರಾದ್ರೂ ಅಷ್ಟೇ, ಈ ಕೆಲಸದವ್ರು ಸಹಿತ ಒಂದ್ ಮಾತಾಡಿದ್ರು ತಿರ್ಗ್ ಒಂದ್ ಮಾತು ಅವ್ರು ಆಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಕ್ಕಳಿಗೆ ಇನ್ನೂ ಒಂದ್ ಪೆಟ್ಟು ಕೊಡ್ಲಿಲ್ಲ ಅವರು.
ಹಾ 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 ಹಾ. ಏನ್ ಇಷ್ಟ ಅವರಿಗೆ ತಿನ್ನೋದು, ತಿಂಡಿ ತಿನಿಸುಗಳೆಲ್ಲ ಏನು?
ಖಾರ ಖಾರ ಊಟ ಇಷ್ಟ.
ಹೌದಾ?
ಹೌದು, ಸ್ವೀಟ್ ಎಲ್ಲ ಆಗುದಿಲ್ಲ.
ಹಾ.
ದಿನಾ ಒಂದೊಂದ್ ಬಗೆ ಪದಾರ್ಥ ಮಾಡುದು, ಊಟ ಹಾಕುದು ಅಷ್ಟೇ.
ಹಾ, ಕವಳ ತಿನ್ನೋದು.
ಹೌದು, ಕವಳ
ಖುಷಿ ಆಯ್ತು ನಿಮ್ಮ ಮನೆಗೆ ಬಂದಿದ್ದು ಒಂದು ತುಂಬಾ ಖುಷಿ ಆಯ್ತು ನಿಮ್ಮ ಮಾತು.
ಅದೇ ಹೇಳಿದ್ನಲ್ಲ, ಅವರು ಹೊಟ್ಟೆಗೆ ಬರುದು ಕಲಾವಿದ್ರಲ್ಲವ, ಕಡೆಗೆ ಅವ್ರಕ್ಕಿಂತ ಹೆಚ್ಚಿಗೆ ನನ್ನನ್ನು ಹೆಚ್ಕೊಬಿಡುದು.
ಹಾ
ಅದೇ ನಾವು ನಂಗಿನ್ನೂ ನಾವು ಹುಡುಗ್ರು ಎಣ್ಸುದು ಇನ್ನೂ ಅಷ್ಟು ಪ್ರೀತಿ.
ಹಾ ಹಾ
ಮಯ್ಯ, ರಾಘವೇಂದ್ರ ಮಯ್ಯ, ಅವನು ಒಂದ್ ನಂಗೆ ನನ್ನ ಒಡ ಹುಟ್ಟದ ತಮ್ಮನೋ ಅಣ್ಣನಂಗಿದ್ದವ.
ಹಾ ಹಾ. Okay okay okay, thank you ಅಮ್ಮ, thank you.